So hello guys, welcome back to the new game play video. ಪ್ರತಿ ಸತಿ ಹೇಳುವಂಗೆ ಇವೆಂಟ್ ಒಳಗೆ ಹೇಳ್ಕೊತೀನಿ. ಇಲ್ಲಿ ನೋಡ್ರಿ ಗೈಸ್, ಏನಾಗ್ತೈತೆ ಅಂತ. ಫುಲ್ ಎನಿಮೀಸ್ ಬಂದಾರ. ನಂದು ಯಾಕೋ ಜಲ್ದಿ ಜಂಪು ಆಗತ್ತಿಲ್ಲ. ಬಂದ್ಕನ UMP plus DP ಸಿಗ್ತೈತಿ. ತೊಗೊಂಡು ಮ್ಯಾಗ ಹೋಗ್ತೀನಿ. ಮ್ಯಾಗ ಎನ್ಮಿ ಇರ್ತಾನಂತೇಳಿ ಎನ್ಮಿ ಇದ್ದ ಅಲ್ಲಿ. ಇಲ್ಲಿ ಕೆಳಗೆ ಹೋಗಿ ಬರ್ತಾನೆ, ಇವನೊಬ್ಬ ನಾಕ್ ಮಾಡ್ಕೋತೀನಿ. ಹಂಗೆ ಫಿನಿಶು ಮಾಡ್ಕೊತೀನಿ, ರಿವೈವ್ ಆದರೂ ಆಗ್ಬೋದು ಅಂತೇಳಿ. ಇನ್ನೊಬ್ಬ ಎನ್ಮಿ ಬರ್ತಾನೆ ನೋಡ್ರಿ ಗೈಸ್ ಇಲ್ಲಿಗ. ಇವನು ಕ್ಲಿಯರ್ ಮಾಡ್ಕೊತೀನಿ. ಮುಂದೆ ಏನಾಗ್ತೈತೆ ಅಂತ ನೋಡ್ರಿ ಗೈಸ್ ಇಲ್ಲಿ ಇವೆಂಟ್ ಒಳಗೀಗ. ಕೆಳಗಿಂದೆಲ್ಲ ಶಿಸ್ತಂಗೆ ಲೂಟ್ ಮಾಡ್ಕೊಳ್ತೀನಿ. ಇನ್ನು ಮ್ಯಾಗ ಹೋಗ್ಬೇಕಲ್ರಿ ಗೈಸ್. ಮ್ಯಾಗ ಒಬ್ಬ ಎನ್ಮಿ ಇದ್ದ ಆಗಲೇ. ಇವಾಗ ಮ್ಯಾಗ ಹೋಗಿ ನೋಡ್ತೀನಿ, ಅಲ್ಲಿ ಎನ್ಮಿನೇ ಇರಲ್ಲ ನೋಡ್ರಿ ಗೈಸ್. ಎಲ್ಲಿ ಹೋದಂತ ದೇವ್ರ ನನಗಂತೂ ಗೊತ್ತಿಲ್ಲ. ಅವ್ನ ಫುಟ್ ಸ್ಟೆಪ್ಸು ಬೀಳಿಲ್ಲ. ಅದ ಲಾಸ್ಟ್ ನೋಡಿದ್ದ ಅವನ್ನ. ಇಲ್ಲಿ ನೋಡ್ರಿ ಗೈಸ್, ನಾನು ಮುಂದಿನ ಮನೆಯೊಳಗೆಲ್ಲ ಎನ್ಮೀಸ್ ಅದಾರ. ವೇಟ್ ಮಾಡಿ ಹೊಡಿಬೇಕಂತೇಳಿ ಸುಮ್ಮನೆ ಇರ್ತೀನಿ. ಇಲ್ಲಿ ಒಬ್ಬ ಅವ್ನು ನಾಕ್ ಮಾಡಿಬಿಡ್ತಾನೆ, ಅವ್ನ ಕಿಲ್ ಚೋರಿ ಮಾಡಿಬಿಡ್ತೀನಿ ನಾ ಇಲ್ಲಿ. ಇಲ್ಲಿ ನೋಡ್ರಿ ಗೈಸ್, ಗ್ಲಿಚ್ ಒಳಗೆ ಕಾಣತೈತಿ ಅವ್ನ ಬಾಡಿ. ಗ್ರಾನೈಟ್ ಹಾಕಿದ್ರೆ ಏನಾರ ನಾಕ್ ಆಗ್ಬೋದು, ನಾಕ್ ಆದ್ರೆ ರಶ್ ಮಾಡ್ಬೋದು ಅಂತೇಳಿ ಗ್ರಾನೈಟ್ ಹಾಕ್ತೀನಿ. ಆದ್ರೆ ನೋಡ್ರಿ ಗೈಸ್, ಡ್ಯಾಮೇಜ್ ಆಗಲ್ಲ ಅವಂಗೆ. ಡ್ಯಾಮೇಜ್ ಆಗಲೇ ಇಲ್ಲ ಗೈಸ್ ಅವಂಗೆ. ಇವಾಗ ನೋಡ್ರಿ ಗೈಸ್ ಏನಾಯ್ತೈತಿ ಅಂತ ಮುಂದೆ ನೀವು. ಪ್ಲೀಸ್ ಗೈಸ್, ಯಾರ್ಯಾರೆಲ್ಲ ನೋಡತ್ತೀರಲ್ಲ, ಪ್ಲೀಸ್ ಒಂದೊಂದು ಲೈಕ್ ಮಾಡ್ಕೊಳ್ರಿ, ಹಂಗೆ ಸಬ್ಸ್ಕ್ರೈಬು ಮಾಡಿರಿ ತಪ್ಪದ. ಇನ್ನು ಇಲ್ಲೇ ಮುಂದೆ ಮ್ಯಾಗ ಒಬ್ಬ ಎನಿಮಿ ಇರ್ತಾನೆ ನೋಡ್ರಿ ಗೈಸ್, ಅವ್ನು ಹೊಡಿಬೇಕಂತೇಳಿ ಹಾಗೆಲ್ಲ ಪ್ಲ್ಯಾನ್ ಹಾಕ್ತೀನಿ. ಅಷ್ಟಾಗ ಇಲ್ಲೊಬ್ಬ ಎನಿಮಿ ಬಂದಿರ್ತಾನೆ, ಅವ್ನು ನಾಕ್ ಮಾಡ್ಕೊಳ್ತೀನಿ, ಹಂಗೆ ಫಿನಿಶು ಮಾಡ್ಕೊಳ್ತೀನಿ. ಅವ್ನು ಮ್ಯಾಗಿನ ಎನಿಮಿ ಇಲ್ಲಿ ಬಂದ ನೋಡ್ರಿ ಗೈಸ್. ಇವ ಅವ ಬ್ಲ್ಯಾಕ್ ಮಿಥಿಕ್ ಎಕ್ಸುಟ್ ತೊಗೊಂಬಂದ ಹೊಡೆದ. ಈಗ ನೋಡ್ರಿ ಗೈಸ್, ನಾ ಡೈರೆಕ್ಟ್ ಪೋಚಿಂಕಿಗೆ ಬರ್ತೀನಿ ವೆಹಿಕಲ್ ತೊಗೊಂಡೆ. ಈ ಪೋಚಿಂಕಿ ಒಳಗೆ ನೋಡ್ರಿ ಗೈಸ್ ಏನೇನೆಲ್ಲ ಆಗ್ತೈತೆ ಅಂತ ನೀವು. ಇಲ್ಲಿ ಎಲ್ಲ ಕಡೆ ಫುಲ್ ಎನಿಮೀಸ್ ಅದಾರ ಗೈಸ್. ತಪ್ಪು ಏನಾರ ಹೊರಗೆ ಹೋದ್ರೆ ಹೊಡೆದೇ ಬಿಡ್ತಾರೆ. ಇಲ್ಲಿ ನೋಡ್ರಿ, ಮುಂದಿನ ಮನೆ ಒಳಗೆ ಎನಿಮಿ ಅದಾನ ಅಂತೇಳಿ ನೇಡ್ ಕುಕ್ ಮಾಡ್ತೀನಿ, ಅವ ಕೆಳಗೆ ಜಿಗಿದು ಬಿಡ್ತಾನೆ.
ಇಲ್ಲಿ ಬಂದ ನೋಡ್ರಿ ಎನ್ಮಿ. ಇವನು ಹೊಡ್ಕೊಳ್ತೀನಿ ಗೈಸ್ ಇಲ್ಲಿಗ. ಇವ್ನು ಹೊಡೆದ ತಕ್ಷಣ ಇನ್ನೂ ಮತ್ತೆ ಅಕ್ಕಪಕ್ಕ ಎನ್ಮಿಗಳು ಇರ್ತಾವೆ ಬಿಲ್ಡಿಂಗ್ ಒಳಗೆ. ಮುಂದೆ ಏನಾಗ್ತೈತೆ ಅಂತ ನೀವು ನೋಡ್ರಿ ಗೈಸ್. ಅಣ್ಣ ಓಪನ್ದಾಗ ಓಡಿ ಹೊಂಟಿದ್ದ, ಅವ್ನು ನೋಡೋ ಒಳಗೆ ನಾನು ಹೊಡ್ಕೊಂಬಿಟ್ನಿ ಅವನು. ಆದ್ರೆ ಸ್ವಲ್ಪ ಲೈಟಾಗಿ ಡ್ಯಾಮೇಜ್ ಮಾಡಿದ. ಇಲ್ಲಿ ನೋಡ್ರಿ ಗೈಸ್, ಇನ್ನೂ ಎನ್ಮೀಸ್ ಅದಾರ ಭಾಳ ಇಲ್ಲಿ. ಅವ್ನು ಕ್ಲಿಯರ್ ಮಾಡ್ಕೋಬೇಕಂತ ಟ್ರೈ ಮಾಡ್ತೀನಿ, ಕವರ್ ಒಳಗೆ ಹೋಗಿಬಿಡ್ತಾನೆ. ಇಲ್ಲಿ ನೋಡ್ರಿ ಗೈಸ್, ನಾ ವೆಹಿಕಲ್ ತರ್ಬಿದ್ನಲ್ಲ, ಇಲ್ಲೂ ಬಂದಾನ ಎನ್ಮಿ. ಇವ್ ಗ್ರಾನೈಟ್ ಮಾಡ್ತೇನೆ ನೋಡ್ರಿ ಗೈಸ್. ಇವಂಗೂ ಡ್ಯಾಮೇಜ್ ಆಗಲ್ಲ, ಅಷ್ಟಾಗ ಓಡಿಬಿಡ್ತಾನವ. ಇವು ಫೈರ್ ಮಾಡಿದ್ನಿ, ಅವ್ನು ಬುಲೆಟು ಕನೆಕ್ಟ್ ಆಗಲ್ಲ, ಯಾಕಂದ್ರೆ ಕಾರ್ ಐತಲ್ರಿ ಅಡ್ಡ. ಅದಕ್ಕೆ ಅಷ್ಟ್ರಾಗ ಅವ್ನ ಹಿಂದೊಬ್ಬ ಎನಿಮಿ ಇರ್ತಾನೆ, ಅವ್ನು ಹೊಡ್ಕೊಳ್ತೀನಿ. ಆಮೇಲೆ ವೆಹಿಕಲ್ ತಗ ಕೂತಿರ್ತಾನಲ್ಲ ಗೈಸ್, ಓಡಿ ಹೋಗ್ಬಿಡ್ತಾನವ ಅಷ್ಟ್ರಾಗ. ಅವ್ನು ನಾಕ್ ಮಾಡೋ ಅಷ್ಟ್ರಾಗ ಇಲ್ಲಿ ಮುಂದೆ ಬೇರೆ ಫುಟ್ ಸ್ಟೆಪ್ಸ್ ಬರ್ತಿರ್ತಾವ, ಎಲ್ಲಿ ಏನಾರು ಎನ್ಮಿ ಇರ್ಬೋದು ಅಂತೇಳಿ ನೋಡ್ತೀನಿ. ಆದ್ರೆ ಬಾಜು ಮನೆ ಒಳಗೆ ಎನ್ಮಿ ಇರ್ತಾನೆ ಗೈಸ್. ನೋಡ್ರಿ ಏನಾಗ್ತೈತೆ ಅಂತ ಮುಂದೆ. ನೀವು ಡೈರೆಕ್ಟಾಗಿ ರಶ್ ನನ್ನ ಮ್ಯಾಗ ಮಾಡಿಬಿಡ್ತಾನೆ. ನಾ ಏನು ಮಾಡ್ತೀನಿ, ತಲೆ ಓಡಿಸಿ ನಾಕ್ ಮಾಡ್ಕೊಂಡ್ಬಿಡ್ತೀನಿ. ಅವ ಏನು ತಿಳ್ಕೊಂಡಿರ್ತಾನೆ, ಅಲ್ಲಿ ಬಾಲ್ಕನಿ ಒಳಗೆ ಇದ್ದಿರ್ತಾನೆ ಅಂತೇಳಿ ತಿಳ್ಕೊಂಡ್ಬಿಟ್ಟಿರ್ತಾನೆ. ಆದ್ರೆ ನಾ ಅಲ್ಲಿ ಇರಲ್ರಿ. ಹಂಗೆ ಜಿಕೋ ಜಿಕೋತ್ ಬಾಜುಕಿನ ಮನೆಗೆ ಬರ್ತೀನಿ. ಇಲ್ಲೂ ಎನ್ಮಿ ಅದಾರ ನೋಡ್ರಿ ಗೈಸ್. ಲೈಟಾಗಿ ಪುಷ್ ಸ್ಟೆಪ್ಸ್ ಬರತ್ತಿರ್ತಾವೆ. ಇಲ್ಲಿ ಮ್ಯಾಗ ಇರ್ಬೋದು ಅಂತೇಳಿ ಸ್ವಲ್ಪ ಸಾವಕಾಶ ಹೋಗ್ತೀನಿ. ಆದರೆ ಇಲ್ಲಿ ಎನ್ಮಿ ಇಲ್ಲ, ಇದ್ರ ಬಾಜುಕಿನ ಮನೆ ಒಳಗೆ ಅದಾನ ಎನ್ಮಿ. ನೋಡ್ರಿ ಗೈಸ್, ಹೊಡಿಬೇಕಂತ ಟ್ರೈ ಮಾಡ್ತೇನೆ, ಒಂದು ಬುಲೆಟ್ ಕನೆಕ್ಟ್ ಆಗಲ್ಲ. ಬಟ್ ಮುಂದೆ ಮುಂದೆ ಏನಾಗ್ತೈತೆ ಅಂತ ನೀವು ನೋಡ್ರಿ ಗೈಸ್. ಒಂದು ಬುಲೆಟು ಹೊಡಿಯಂಗಿಲ್ಲ, ಅಷ್ಟಾಗಿ ಹೊಡ್ಕೊಂಡ್ಬಿಡ್ತೀನಿ ಬಡಕ್ನ. ಇಲ್ಲಿಗೆ 8 ಕಿಲ್ಸ್ ಅದು. ನಾಕ್ ಮಾಡಿದ್ದು ಎಲ್ಲ ಹಂಗೆ ಓಡಾಡದಾರ ರೀ ಗೈಸ್ ಎಲ್ಲ. ಇವಾಗ ಫಿನಿಶ್ ಆಗಿ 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 ಕಿಲ್ ಬರತ್ತವ್ರಿ. ಟೋಟಲ್ 9 ಕಿಲ್ಸ್ ಆಗ್ಯದಾವ. ಇನ್ನು ಮುಂದೆ ರಶ್ ಮಾಡೋಣ ನಡ್ರಿ ಗೈಸ್, ಪಡ ಬಡ ಲೂಟ್ ಮಾಡ್ಕೊಂಡ ಈ ಕಾರ್ ತೊಗೊಂಡು ಬೇರೆ ಕಡೆ ಹೋಗ್ತೀನಿ. ಇಲ್ಲಿ ನೋಡ್ರಿ ಗೈಸ್, ಅಣ್ಣ ಓಪನ್ದಾಗ ಓಡಿ ಬರತ್ತಿದ್ದ, ಇವನೊಬ್ಬನ ಹೊಡ್ಕೋತೀನಿ. ಇವ್ ಯಾರು GI ಅಂತ, GI ಏನೋ ನಮಗೂ ಗೊತ್ತಿಲ್ಲ. ಒಟ್ನಾಗ ನಮಗೆ ಕಿಲ್ ಸಿಕ್ಕರೆ ಸಾಕು. ಇವನ್ ಕಿಲ್ ಹೊಡೆದ ತಕ್ಷಣ ಇಲ್ಲೇ ಪೋಚಿಂಕಿ ಒಳಗೆ ಲೂಟ್, ಪೋಚಿಂಕಿ ಒಳಗೆ ಸಾರಿ ಲೂಟ್ ಅಲ್ಲ, ಪೋಚಿಂಕಿ ಒಳಗೆ ಫೈರ್ ಬರತ್ತಿರ್ತೈತಿ. ಇಲ್ಲಿ ನೋಡ್ರಿ ಗೈಸ್, ಒಬ್ಬನ ಹೆಂಗೆ ಗ್ರಾನೇಡ್ಲೆ ನಾಕ್ ಮಾಡ್ತೇನೆ ಅಂದಿವ ನೋಡ್ರಿ ಗೈಸ್. ಕ್ಯಾಂಪರ್ ನನ್ನ ಮಗ ನೋಡ್ರಿ ಗೈಸ್, ಪುಟ್ ಸ್ಟೆಪ್ಸು ಬಿಟ್ಟು ಕೊಡತ್ತಿಲ್ಲ, ಹಂಗೆ ಕುಂತು ಬಿಟ್ಟಾನ. ಇಲ್ಲಿ ಬಂದು ಕ್ಲಿಯರ್ ಮಾಡ್ಕೊಂಡ್ಬಿಡ್ತೀನಿ ಅವ್ನ ಬಡಕ್ನ. ಇನ್ನು ಮತ್ತೆ ಆ ಕಡೆ ರಿಕ್ವೆಲ್ ಕಡೆ ಎಲ್ಲ ಫೈರ್ ಬರ್ತಿರ್ತೈತಿ. ಇನ್ನು ವೆಹಿಕಲ್ ತೊಗೊಂಡು ಅಲ್ಲಿ ಹೋಗ್ತೇನೆ ನೋಡ್ರಿ ಗೈಸ್, ಏನಾಯ್ತೈತೆ ಅಂತ ಮುಂದೆ ನೀವು.
ಆಗ ಎನ್ಮಿ ಇಲ್ಲಿ ಓಡಿ ಬಂದಿದ್ದ ಗೈಸ್. ಅದನ್ನು ವೇಸ್ಟ್ ಇದನ್ನೆಲ್ಲ ಕ್ಲಿಪ್ ಎಲ್ಲ ತೆಗೆದು ಬಿಟ್ಟೀನಿ. ಇಲ್ಲಿ ಬಂದಿರ್ತಾನಂತೇಳಿ ನಾ ಬಂದು ನೋಡ್ತೀನಿ ಗೈಸ್. ಇಲ್ಲಿ ಎನ್ಮಿ ಇರಲ್ಲ. ಆದ್ರೆ ನಾವು ಯಾವ ರೇಂಜ್ ಕ್ಯಾಂಪ್ ಮಾಡತ್ತಿರ್ತಾನ ನೀವು ನೋಡ್ರಿ ಗೈಸ್, ಎಲ್ಲಿ ಕೂತಿರ್ತಾನಂತ. ಕ್ಯಾಂಪರ್ ನನ್ನ ಮಗ ಹೊಡೆದು ಬಿಡ್ತಾನೆ ಲಾಸ್ಟಿಗೆ. ನೋಡ್ರಿ ಗೈಸ್, ಮುಂದೆ ಏನಾಗ್ತೈತೆ ಅಂತ ನೀವು. ಇವಾಗ ನೋಡ್ರಿ ಗೈಸ್, ಫುಟ್ ಸ್ಟೆಪ್ಸ್ ಬಿಟ್ಕೊಡತಾನ. ಏನಾಗ್ತೈತೆ ಅಂತ ಆಗಲಿ ಅಂತೇಳಿ ರಶ್ ಮಾಡಿಬಿಡ್ತೇನೆ ನಾನು. ಆದರೆ ಇಲ್ಲಿ ನೋಡ್ರಿ, ಅವ್ನ ಕೈಯಾಗಿದ್ದದ್ದು AKM guys, ಹೊಡೆದು ಬಿಡ್ತಾನೆ. ನಂದು UMP ಯಾವ ಲೆಕ್ಕ. ಇನ್ನೂ ಯಾರು ಲೈಕ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಲೈಕ್ ಮಾಡ್ಕೋರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ಗೈಸ್. ನೆಕ್ಸ್ಟ್ ಮ್ಯಾಚಿಗೆ ಬಂದೀವಿ ಈಗ. ನೆಕ್ಸ್ಟ್ ಮ್ಯಾಚ್ ಪ್ರತಿ ಸತಿ ಇಳುವಂಗೆ ಇವೆಂಟಿಗೆ ಬಂದು ಇಳಿದೀನಿ ಗೈಸ್. ಇಲ್ಲಿ ನೋಡ್ರಿ ಗೈಸ್, ಒಬ್ಬ ಎನ್ಮಿ ಬರ್ತಾನೆ. ಭಾಳ ಫುಟ್ ಸ್ಟೆಪ್ಸ್ ಬರತ್ತಿರ್ತಾವೆ ಗೈಸ್. ನಾನು ತಲೆ ಓಡಿಸಾಡ್ತಿರ್ತೀನಿ ಈ ಸತಿ ಸಾಯಬಾರ್ದು ಅಂತೇಳಿ. ಇಲ್ಲಿ ನೋಡ್ರಿ, ಅಣ್ಣ ಹೆಂಗೆ ಕ್ಯಾಂಪ್ ಹೊಡ್ಯತಾನ. ಒಬ್ಬನ ಕ್ಲಿಯರು ಮಾಡ್ಕೊಂಡ ನಾ ಬರೋ ಅಷ್ಟಾಗ. ಇವನೇನೋ ಕ್ಲಿಯರ್ ಮಾಡ್ಕೊಂಡಿ, ಆದ್ರೆ ಇನ್ನೂ ಪುಷ್ ಸ್ಟೆಪ್ಸ್ ಬರತ್ತಿರ್ತಾವೆ. ವಾಯ್ಸ್ ಓವರ್ ಕೊಡುವಾಗ ಏನಾರು ಮಿಸ್ಟೇಕ್ಸ್ ಆಗಿದ್ರೆ ಪ್ಲೀಸ್ ದಯವಿಟ್ಟು ಕ್ಷಮೆ ಇರಲಿ. ಇಲ್ಲಿ ನೋಡ್ರಿ ಗೈಸ್, ಮ್ಯಾಗ ಒಬ್ಬ ಹೆಂಗೆ ಕ್ಯಾಂಪ್ ಹೊಡತಿರ್ತಾನ ನೀವು ನೋಡ್ರಿ ಗೈಸ್. ನನಗೆ ಆಶ್ಚರ್ಯ ಆಗಿಬಿಡ್ತೈತಿ. ಆದ್ರೆ ಪಾಪ ಅವ್ನು ಗನ್ನು ಸಿಕ್ಕಿರಲ್ಲ, ಏನೂ ಸಿಕ್ಕಿರಲ್ಲ, ಪೂರಾ ಮ್ಯಾಗಿನ ಫ್ಲೋರ್ದಾಗ ಇಳಿದು ಬಿಟ್ಟಿರ್ತಾನೆ. ನಾನು ಎಲ್ಲಿ ಕೆಳಗೆ ಅದಾನ ಅಂತೇಳಿ ತಿಳಿದಿರ್ತೀನಿ. ಲಾಸ್ಟಿಗೆ ನೋಡ್ರಿ ಗೈಸ್, ಇದೇ ಸರ್ತ ಮ್ಯಾಗ ಕೂತಿರ್ತಾನ ಅವ ಹೆಂಗೆ. ನಾ ಇಲ್ಲಿ ಮ್ಯಾಗ ಇರ್ಬೋದು ಅಂತೇಳಿ ಮೂಲೆ ಹಾಕ್ತೀನಿ, ಆದರೆ ಇಲ್ಲಿ ಇರಲ್ಲ ಅವ. ಅವ ಎಲ್ಲಿರ್ತಾನಂತ ನೀವು ನೋಡ್ರಿ ಗೈಸ್, ಹೆಂಗೆ ಕ್ಯಾಂಪ್ ಹೊಡ್ಯಾತಿರ್ತಾನಂದ್ರೆ ಅಲ್ಟ್ರಾ ಪ್ರೋಮ್ಯಾಕ್ಸ್ ಇರ್ತಾನ ಅವ. ಕೆಳಗೆ ಬಂದ್ರೆ ಸಾಯ್ತೇನೆ ಅನ್ನೋ ಒಂದು ಅಂಜಿಕೆ, ಎಲ್ಲರೂ ಹೋದ್ಮ್ಯಾಗ ಅವ್ನು ಲೂಟ್ ಮಾಡ್ಬೇಕು ಅನ್ನೋದು ಅವ್ನ ಪ್ಲ್ಯಾನ್ ಆಗಿರ್ತೈತಿ. ನೋಡ್ರಿ ಗೈಸ್, ಹೆಂಗೆ ಕೂತಾನದು ನೀವು ತೋರಿಸ್ತೀನಿ ರೀ ಗೈಸ್. ಈಗ ವೇಟ್ ಮಾಡಿರಿ. ಇಲ್ಲಿ ಡ್ಯಾನ್ಸಿಂಗ್ ಗ್ರೈನೇಡು ಅದು ಇದು ಹಾಳು ಮೂಳು ಅಂತೇಳಿ ಎಲ್ಲ ಟ್ರೈ ಮಾಡಿ ನೋಡ್ತೀನಿ, ಆದರೆ ಇಲ್ಲಿ ಎನ್ಮಿ ಇಲ್ಲ ಅವ ಮ್ಯಾಗ. ಅವ್ ನೋಡ್ರಿ ಗೈಸ್, ಎಲ್ಲಿ ಕೂತಿರ್ತಾನಂತ ನೀವು ನೋಡ್ರಿ. ಪಾಪ ಅವ್ನು ಗನ್ ಇಲ್ಲ ಗೈಸ್. ಇಲ್ಲಿ ಮ್ಯಾಗ ಪೂರಾ ಮ್ಯಾಗ ಕೂತ್ಬಿಟ್ಟಾನವ. ನಾನು ಇದನ್ನು ಪೋರ್ಟಲ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಆದರೆ ಪೋರ್ಟಲ್ ಎಲ್ಲೂ ಕುಂಡ್ರಂಗಿಲ್ಲ. ಇಲ್ಲಿ ನೋಡ್ರಿ ಗೈಸ್, ಈ ಇದ್ರೊಳಗಡೆ ಬಂದು ಟ್ರೈ ಮಾಡ್ಬೇಕಂತೇಳಿ ಇಲ್ಲಿ ಬಂದು ಟ್ರೈ ಮಾಡ್ತೀನಿ. ಹೆಂಗಾದರೂ ಕುಂತು ಬಿಟ್ಟಪ್ಪ ನೋಡ್ರಿ ಪಾಪ ಹೆಂಗೆ ಕುಂತಾನಂತ. ಪಾಪ ಗನ್ನ ಇಲ್ಲ ಗೈಸ್ ಅವನ ಹತ್ರ. ಅವನು ಕ್ಲಿಯರ್ ಮಾಡ್ಕೋತೀನಿ.
ಇಲ್ಲಿ ನೋಡ್ರಿ ಗೈಸ್, ಆ ದೋಣಿ ಒಳಗೊಬ್ಬ ಎನ್ಮಿ ಅದಾನ. ಇಲ್ಲಿ ಒಂದಿಬ್ಬರು ಮಂದಿ ಮುಂದೆ ಓಡಾಡತ್ತಾರ. ಪೋರ್ಟಲ್ ಹಾಕೊಂಡು ಹತ್ತೊಮ್ಮೆ ಇತ್ತೊಮ್ಮೆ ಹತ್ತೊಮ್ಮೆ ಇತ್ತೊಮ್ಮೆ ಎನ್ಮಿ ಆಟ ಆಡ್ಸತ್ತಿರ್ತಾನೆ. ಇಲ್ಲಿ ಫೈರ್ ಮಾಡಿ ಮತ್ತು ಬುಲೆಟ ಕನೆಕ್ಟ್ ಆಗಲಿಲ್ಲ ಅವಾಗ. ಅವ ಫುಲ್ ಕವರ್ದಾಗ ಅದಾನ ಗೈಸ್. ಎಷ್ಟು ಫೈರ್ ಮಾಡಿದ್ರು ಬುಲೆಟ್ ಕುಂಡಲ್ಲ ಅವಾಗ. ಅವನ ಫ್ರೆಂಡ್ ಒಬ್ಬ ಅವ್ನು ನಾಕ್ ಆಗಿರ್ತಾನೆ. ರಿವೈವ್ ತೊಗೊಳಕ್ಕಂತೇಳಿ ಓಡಿ ಬರತ್ತಿರ್ತಾನೆ. ಅವ್ನು ರಿವೈವ್ ಆಗಬಾರ್ದು ಅಂತೇಳಿ ನಾ ಕ್ಲಿಯರ್ ಮಾಡ್ಕೊಳ್ತೀನಿ ಅವನು. ಅವ್ನು ಯಾರು ಹೊಡೆದಿರ್ತಾನ ಅಂತ ನಂಗಂತೂ ಗೊತ್ತಿಲ್ಲ. ಇಲ್ಲಿ ನೋಡ್ರಿ ಗೈಸ್, ಅವ್ನು ದೋಣಿ ಒಳಗಿಂದ ಇಲ್ಲಿ ಇವೆಂಟ್ ಆನ್ ಮಾಡಕ್ಕೆ ಬಂದಿದ್ದ, ಜಿನಿ ಆನ್ ಮಾಡಕ್ಕೆ ಬಂದಿದ್ದ. ಇಲ್ಲಿ ನೋಡ್ರಿ ಗೈಸ್ ಏನಾಗ್ತೈತೆ ಅಂತ ಮುಂದೆ. ಇನ್ನು ಇರೋದ ಲಾಸ್ಟ್ ಇಬ್ಬರು ಮಂದಿ ನಾವು ಇವೆಂಟ್ ಒಳಗೆ. ಇಬ್ಬರು ಮಂದಿ ಅಂದ್ರೆ ಎನ್ಮಿಗಳು ಇಬ್ಬರ, ನಾವು ಒಬ್ಬ, ಮೂರು ಮಂದಿ. ಇಲ್ಲಿ ನೋಡ್ರಿ ಗೈಸ್ ಏನಾಗ್ತೈತೆ ಅಂತ. ಅವೇನೋ ಜೀನಿ ಆನ್ ಮಾಡಿಬಿಟ್ಟ, ಆದ್ರೆ ಫೈರ್ ಮಾಡ್ತೀನಿ ನೋಡ್ರಿ ಗೈಸ್. ಒಂದೆರಡು ಬುಲೆಟ್ ಕನೆಕ್ಟ್ ಆಗ್ತಾವ, ಆದ್ರೆ ಮುಂದಿರೋ ಇನ್ನೊಬ್ಬ ಎನಿಮಿ ಅವ್ನು ಕ್ಲಿಯರ್ ಮಾಡ್ಕೊಂಡ್ಬಿಡ್ತಾನೆ. ಡ್ಯಾನ್ಸಿಂಗ್ ಗ್ರೆನೇಡ್ ಏನೋ ಹಾಕಿದ್ನಿ, ಕನೆಕ್ಟ್ ಆಯಿತು. ಬಟ್ ಓಪನ್ದಾಗ ಓಡೋಗ್ಬಿಡ್ತಾನೆ, ಎನ್ಮಿ ಹೊಡ್ಕೊಂಡ್ಬಿಡ್ತಾನೆ ಅವನ, ನಾ ಹೊಡಿಲಿಲ್ಲ. ಆದ್ರೆ ಇನ್ನೊಬ್ಬ ಎನ್ಮಿಗೆ ನಾ ಎಲ್ಲಿದ್ದೇನೆ ಅಂತೇಳಿ ಗೊತ್ತಿಲ್ಲ. ಇಲ್ಲಿ ಸ್ಟೇಟ್ ಅದಾನ ನೋಡ್ರಿ ಗೈಸ್, ನನಗೆ ಓಪನ್ದಾಗ ಕಾಣತಾನ. ಆದ್ರೆ ಅವ ಗಿಡ ಅಡ್ಡಾಗೈತಿ, ನನಗೆ ಅಡ್ಡಿಲ್ಲಲ್ಲ. ಆರಾಮಾಗಿ ಕ್ಲಿಯರ್ ಮಾಡ್ಕೊಳ್ತೀನಿ, ಲಾಸ್ಟ್ ತನಕ ವೇಟ್ ಮಾಡಿ. ಇಲ್ಲಿ ನೋಡ್ರಿ ಗೈಸ್, ನೈಟು ಆಗಿಬಿಡ್ತೈತಿ. ಬಡ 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 ಜೀನಿನೂ ಲೂಟ್ ಮಾಡ್ಕೊಂಡ್ಬಿಡ್ತೀನಿ. ನೈಟ್ ಆಯ್ತು ನೋಡ್ರಿ ಗೈಸ್. ಜೀನಿ ಓಪನ್ ಮಾಡಿಬಿಟ್ಟಿರ್ತಾರೆ ಅವ್ರು, ಅವ್ರಿಗೆ ಪಾಪ ರಿಕಾಲು ಸಿಕ್ಕಿರಲ್ಲ. ಬೇಗ ಬೇಗ ಲೂಟ್ ಮಾಡ್ಕೊಂಡು ಅವ್ನು ಕ್ಲಿಯರು ಮಾಡ್ಕೊಂಡು ಇಲ್ಲಿ ಇವೆಂಟಿಗೆ ಬರ್ತೀನಿ ಗೈಸ್. ಇವೆಂಟಿಗೆ ಬಂದ ತಕ್ಷಣ ಏನಾಗ್ತೈತಿ ನೋಡ್ರಿ ಗೈಸ್, ನೀವು ಇಲ್ಲಿ ಮುಂದೆ. ಇವೆಂಟಲ್ಲೇ ಇರುವಂಥ ಬಾಜು ಮನೆಗೆ ಬರ್ತೀನಿ ಗೈಸ್. ಅವನ್ನೆಲ್ಲ ವೇಸ್ಟ್ ಕ್ಲಿಪ್ಗಳೆಲ್ಲ ಕಟ್ ಮಾಡಿರ್ತೀನಿ. ಹಂಗಂತೇಳಿ ಮತ್ತು ಬೇರೆ ಗೇಮ್ ಪ್ಲೇ ಅಂತೇಳಿ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಒಂದೇ ಗೇಮ್ ಪ್ಲೇ ಐತಿದ. ಇಲ್ಲಿ ಲೂಟ್ ಮಾಡ್ಕೊಳ್ತೀನಿ ಗೈಸ್. ಇಲ್ಲೊಬ್ಬ ಎನ್ಮಿ ಹೆಂಗೆ ಬಂದು ಕುಂತು ಬಿಟ್ಟಿರ್ತಾನೆ ನೋಡ್ರಿ ಗೈಸ್, ಸ್ಕೋಪ್ ಹಾಕೊಂಡ. ಬೈಕ್ ತೊಗೊಂಡು ಎನ್ಮಿ ಇವಾಗ ಬಂದ. ನನ್ನ ಹತ್ರ 6x ಇತ್ತಲ್ಲ ಗೈಸ್, UMP 6x connect ಮಾಡಿದ್ನಿ. ಒಂದು ಸ್ಪ್ರೇ ಕೊಟ್ಟಿನಿ, ಏನೋ ಡ್ಯಾಮೇಜ್ ಆಯಿತು ಸ್ವಲ್ಪ. ಆದ್ರೆ ಅವ್ನು ಕವರ್ದಾಗ ಹೋಗಿ ಕೂತ್ ಬಿಡ್ತಾನೆ. ನಾ ಪೋರ್ಟಲ್ ಹಾಕ್ಬೇಕಂತೇಳಿ ಟ್ರೈ ಮಾಡ್ತೀನಿ, ಆದ್ರೆ ಪೋರ್ಟಲ್ ಕನೆಕ್ಟ್ ಆಗಲ್ಲ. ಇವಾಗ ಕನೆಕ್ಟ್ ಆಯ್ತು ನೋಡ್ರಿ ಗೈಸ್. ಇಲ್ಲಿ ಓಪನ್ದಾಗ ಮಲಗಿ ಬಿಟ್ಟಿರ್ತಾನವ. ಇಲ್ಲಿ ನೋಡ್ರಿ ಗೈಸ್, ಅದಾನ. ಕ್ಲಿಯರ್ ಮಾಡ್ಕೊಳ್ತೇನೆ ಗೈಸ್. ಇವನು ಕ್ಲಿಯರ್ ಮಾಡ್ಕೊಂಡ ನಂತರ ಬಡ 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 ಲೂಟ್ ಮಾಡ್ಕೊಂಡು ಓಡಿ ಹೋಗ್ಬಿಡ್ತೇನೆ ಗೈಸ್ ಇಲ್ಲಿಂದ. ಯಾಕಂದರೆ ಇಲ್ಲಿ ಯಾರೂ ಇಲ್ಲ.
ನಂಗೆ ಲಿಟ್ರಲಿ ಗೈಸ್ ಈ ಲಾಬಿ ಒಳಗೆ ಏನು ಅನ್ಸಿದೆ ಅಂದ್ರೆ, ಈ ಥರ ಕ್ಯಾಂಪರ್ಸ್ ಇರ್ತಾರಲ್ಲ ಗೈಸ್, ನನಗೆ ಮಾನಸಿಕ ಆಗಿ ಹೋಗ್ಬಿಡ್ತೈತಿ ಇಂಥ ಕ್ಯಾಂಪರ್ಸ್ನೆಲ್ಲ ನೋಡಿ. ಈ ಥರ ಕ್ಯಾಂಪಿಂಗು ಮಾಡ್ಬೋದು ಅಂತ ನನಗಂತೂ ದೇವರಾಣೆ ಗೊತ್ತಿರೋಕ್ಕಿಲ್ಲ. ಇವಾಗ ಒಬ್ಬ ಮುಂದೆ ಎನ್ಮಿ ಕಾಣ್ತಾನ, ಅವ್ನು ಹೊಡಿಬೇಕಂತ ಟ್ರೈ ಮಾಡ್ತೇನೆ, ಹೆಂಗೆ ಜೋಡಿಗೆ ಬಿಡ್ತಾನೆ ಗೈಸ್ ಅವ. ನೋಡ್ರಿ ಅವನ್ನ ಚೇಸ್ ಮಾಡ್ಕೊಂಡು ಹೋಗಿ ಹೆಂಗೆ ಹೊಡಿತೇನೆ ಅಂತೇಳಿ. ಇಲ್ಲಿ ನೋಡ್ರಿ ಗೈಸ್, ಚೇಂಜ್ ಮಾಡ್ಕೊಂಡು ಬನ್ನಿ. ಓಪನ್ದಾಗ ಓಡಾತಿದ್ದ ಕಾರ್ ಎಷ್ಟು ಕೊಲ್ಬೇಕಂತ ಟ್ರೈ ಮಾಡ್ತೀನಿ, ಆದರೆ ಕಾರಿಗೆ ಕನೆಕ್ಟ್ ಆಗಲಿಲ್ಲ, ಜಿಗದು ಓಡಿ ಹೋಗ್ಬಿಡ್ತಾನವ. ಬಂದ ಗಿಡತ ಕಾಡ್ಕೊಂಡು ನಿಲ್ತಾನ, ಮೂಲೆ ಹಾಕ್ಬಿಡ್ತೀನಿ, ಮೂಲೆ ಕನೆಕ್ಟ್ ಆಗತೈತಿ. ಇಲ್ಲಿ ಏನೂ ಇಲ್ಲ ಗೈಸ್, ಬಡ ಬಡ ಲೂಟ್ ಮಾಡ್ಕೊಂಡು ಕಾರ್ ಹತ್ಕೊಂಡು ಹೋಗ್ಬಿಡ್ತೇನೆ. ಇಲ್ಲಿ ನೋಡ್ರಿ ಗೈಸ್, ಒಂದು ಕಾರ್ ಹೋಗ್ತಿರ್ತೈತಿ, ಅದನ್ನ ಚೇಂಜ್ ಮಾಡ್ಕೊಂಡು ಹೋಗ್ಬೇಕಂತೇಳಿ ಹೋಗ್ತಿರ್ತಾನೆ. ಯಾವ ಥರ ಕ್ಯಾಂಪ್ ಮಾಡತ್ತಿರ್ತಾನೆ ಅಂತ ನೋಡ್ರಿ ಗೈಸ್ ನೀವು. ಇವರ ಎಲ್ಲ ಅಲ್ಟ್ರಾ ಪ್ರೋಮ್ಯಾಕ್ಸ್ ಕ್ಯಾಂಪರ್ಗಳು ಗೈಸ್. ನನ್ನ ನಶೀಬಕ್ಕೆ ನಾ ಎನ್ಮಿ ಹತ್ರನ ಹೋಗಿ ಗಾಡಿ ತರಿಬಿಡ್ತೀನಿ. ಅವ್ನ ಮ್ಯಾಗ ಹರಿದ್ರೂ ಆಯ್ತದ ಗೈಸ್, ಸ್ವಲ್ಪ ಬೇರೆ ಸೈಡ್ ತೊಗೊಂಡಿದ್ದೆ ಅಂದ್ರೆ ಕಾರ. ಇನ್ನು ಯಾರ್ಯಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೋರಿ ಗೈಸ್. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ ಅಂತ. ನೋಡ್ರಿ ಗೈಸ್ ಹೆಂಗೆ ಕ್ಯಾಂಪ್ ಮಾಡೋದನ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋಣ ಅಂತ ಗೈಸ್, ಮುಂದಿನ ಒಳಗೆ ಸಿಗೋಣ. Bye guys.